ಇಲ್ಲ ಸಿಕ್ತು ಸಿಕ್ತು ಸಿಕ್ತು. ಸೊ ನಾನು ಫೈನಲಿ ಅರಳುಸುಳಿ ಬಂದಿದ್ದೀನಿ. ತೀರ್ಥಹಳ್ಳಿಯಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗುತ್ತೆ ಅರಳುಸುಳಿ. ದೀಪಾವಳಿ ಟೈಮಲ್ಲಿ ಮಲೆನಾಡನ್ನು ನೋಡೋಕ್ಕೆ ಎರಡು ಕಣ್ಣು ಸಾಕಾಗಲ್ಲ.
ಅಭಿ ಮನೆಯಲ್ಲಿ ಗೋಪೂಜೆ ಮಾಡ್ತಾರೆ.
ಹ್ಞೂ
ಅಂದರೆ ದನಗಳಿಗೆ, ಜಾನುವಾರುಗಳಿಗೆ ಪೂಜೆ ಮಾಡೋದು, ಬಲೀಂದ್ರನ್ ಹುಡೋದು.
ಸುಮಾರೆಲ್ಲ ಇದಾವಲ್ಲ.
ಸುಮಾರು ದೀಪಾವಳಿ ಅಂದ್ರೇನೆ ಒಂಥರ ರೈತರ ಹಬ್ಬ ಅಲ್ಲ.
ಇದು ಕಾರ್ ತಗೊಂಡು ಇವ್ ಬಾಡಿ ಹಾಕ್ಸಿದ್ದು, ಹಾಂ ಮಾಡಿಸಿದ್ದು.
ಓ, ಅದು ಹಿಂದ್ಗಡೆ ಮಾಡಿಸಿರೋದು ಬಾಡಿ. ಹಾಂ ಹಾಂ
ಅದೇ ಇಪ್ಪತ್ತೈದು ಸಾವಿರನೇ ಎಷ್ಟಾಗೈತೆ ಮಾಡಿಸಿದ್ಕೆ.
ಏನಂತ ಹೇಳ್ಬೋದು ಈ ಗಾಡಿಗೆ? ಗೂಡ್ಸ್ ಕಾರ್, ಗೂಡ್ಸ್ ಕಾರ್ ಅಂತ ಹೇಳ್ಬೋದಾ? ಅರುಣ್, ಗಾಡಿ ಬಗ್ಗೆ ಒಂದು ಸ್ವಲ್ಪ ಹೇಳ್ಬೇಕಲ್ಲಿ ಅಲ್ಲಿ ಹೋದ್ಮೇಲೆ. ಎಲ್ಲಿ ಹೋಗ್ತಿರೋದ? ತೋಟಕ್ಕೆ. ತೋಟಕ್ಕೆ. ನೀ ಎಲ್ಲಿ ಹೋಗ್ತೀಯಾ? ಬೇಗ ಬೇಗ ಆಗಬೇಕು, ಈಗ ಲೇಟ್ ಆದರೆ. ಹಳೆ ಗಾಡಿ ಒಂದು ninety ninety one ninety two ಆ ಮಾಡೆಲ್ ಇದೆ ಅಂತ ಅನ್ಸುತ್ತೆ.
ತರ್ಟಿ ತೌಸಂಡ್ ಆಗಿದೆ ಇದ್ರದ್ದು ಗಾಡಿ ರೇಟು.
ಹಾಂ, ಅಂದರೆ ಗಾಡಿ ರೇಟು ಈ ಥರ ಮಾಡಿಫೈ ಮಾಡೋದಕ್ಕೆ?
ಗಾ ಮಾಡಿಫೈ ಮಾಡೋದಕ್ಕೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಖರ್ಚು ಬರುತ್ತೆ. ತೋಟ ದೂರ ಇರೋದ್ರಿಂದ ಒಂದು ಎರಡು ಕಿಲೋಮೀಟ್ರ್ ದೂರ ಇರುತ್ತೆ ಮನೆಯಿಂದ, ಅಲ್ಲಿಂದ ಇಲ್ಲಿ ತರೋಕ್ಕಾಗೋದಿಲ್ಲ ಅಂತ ಹೇಳಿ ಈ ಗಾಡಿ ಮಾಡಿಫೈ ಮಾಡ್ಕೊಂಡಿದ್ದೀವಿ.
ಸೊಪ್ಪು ಹುಲ್ಲು ಮೇಲ್ದು ನಮ್ಮ ತೋಟ ದೂರಲ್ಲ, ಅಲ್ಲಿಂದ ತುಂಬ್ಕಿ ಬರ.
ಹಾಂ
ಕಾರ್ಬೈಡ್ ಇದ್ರೊಳಗೆ ಹಾಕಿ.
ಹ್ಞೂ ಒಬ್ಬ ಏನು ಸೌಂಡಲ್ಲಿ ಅದು? ಇದಾದಮೇಲೆ ನನ್ನ ಫೇವ್ರೆಟ್ ಪಾರ್ಟ್ ಸ್ಟಾರ್ಟ್ ಆಗುತ್ತೆ. ಹೋಣ ಕುಪ್ಪಳಿಗೆ. ತೀರ್ಥಹಳ್ಳಿಯಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವಂಥ ಒಂದು ಜಾಗ ಇದು ಕುಪ್ಪಳ್ಳಿ ಅನ್ನುವಂಥದ್ದು. ನಮ್ಮ ಕುವೆಂಪುರವರು ಹುಟ್ಟಿದಂತಹ ಸ್ಥಳ. ನನ್ನ ಜೊತೆ ನಿರಂಜನ್ ಇರ್ತಾನೆ. ತೀರ್ಥಹಳ್ಳಿ ಟು ಚಿಕ್ಕಮಗಳೂರು ರೂಟ್ ಇದು. ಸೊ ಕೊಪ್ಪ ಹೋಗಿ ಅಲ್ಲಿಂದ ಚಿಕ್ಕಮಗಳೂರು ಹೋಗ್ಬೋದು. ಸೊ ರೋಡ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ಇದು ಅದು ಕುಪ್ಪಳ್ಳಿ ರೋಡು, ಅಲ್ಲ ಕುಪ್ಪಳ್ಳಿ ಬೋರ್ಡ್ ಅದು. ಇಲ್ಲಿಂದ ಒಂದು ಕಿಲೋಮೀಟ್ರ್ ಒಳಗೆ ಹೋದರೆ ಒಂದಂತ ತೋರಿಸ್ತಾರೆ ಕಣ, ಒಂದು ಒಂದೂವರೆ ಎರಡು ಕಿಲೋಮೀಟ್ರ್ ಹತ್ರ ಹೋಗ್ಬೇಕು. ಸೊ ನಾವು ಫೈನಲ್ ಇದ್ದೀವಿ ಕುಪ್ಪಳ್ಳಿಲಿ. ಸೊ ಬ್ಯಾಂಗ್ಳೂರಿಂದ ಸ್ಟಾರ್ಟ್ ಮಾಡೋಂಥ ರೈಡ್ ಈಗ ಕುಪ್ಪಳ್ಳಿಲಿ ಎಂಡ್ ಆಗ್ತಾ ಇದೆ. ಸೊ ನೀವು ಇಲ್ಲಿ ನೋಡ್ಬೋದು, ಇಲ್ಲಿಂದ ರೈಟಿಗೆ ಹೋದರೆ ಒಂದು ಕಿಲೋಮೀಟ್ರ್ ಹೋದರೆ ಕುಪ್ಪಳ್ಳಿ ಸಿಗುತ್ತೆ. ಆ್ಯಂಡ್ ಇದೇ ಬೇಸಿಕಲಿ ಕುವೆಂಪು ಅವರು ಹುಟ್ಟಿದ ಜಾಗ ಅಂತ. ಸೊ ಬೆಳೆದಿದ್ದೆಲ್ಲ ಇಲ್ಲೇ. ಇಲ್ಲಿಂದ ಎರಡು ಕಿಲೋಮೀಟ್ರ್ ಮುಂದೆ ಗಡಿಕಲ್ ಅನ್ನೋಂಥ ಒಂದು ಪ್ಲೇಸ್ ಇದೆ. ಸೊ ಅಲ್ಲಿ ಆ್ಯಕ್ಚುಲಿ ನಾನು ಓದಿದ್ದು ಬೆಳೆದಿದ್ದೆಲ್ಲ ಅಲ್ಲಿ. ಅಲ್ಲಿ ಹೋದಾಗ ನೀವು ಮೈನಾಗಿ ನೋಡಬೇಕಂತ ಜಾಗ ಒಂದು ಕವಿಶೈಲ, ಇನ್ನೊಂದು ಕವಿಮನೆ. ಇನ್ನು ಕುಪ್ಪಳ್ಳಿ ಬಗ್ಗೆ ಮಾತಾಡ್ಬೇಕಾದ್ರೆ ಕುಪ್ಪಳ್ಳಿ ಹೋಗೋ ದಾರಿ ತುಂಬ ಚಂದ, ಅಲ್ಲಿನ ಜನ ತುಂಬ ಒಳ್ಳೆಯವರು. ತುಂಬ ಜನ ಇದ್ದಾರಲ್ಲ.
ಡ್ರೋನ್ ಹಾರಿಸ್ಬೇಕು, ಅದು ಆ್ಯಕ್ಚುಲಿ ಅಲ್ಲಿಂದನೇ ಹಾರಿಸೋಣ ಇಲ್ಲಿಗೆ. ಇಲ್ಲಿಂದ ಎಷ್ಟು ಎಷ್ಟು ನಡಿಬೇಕು? ಸ್ವಲ್ಪ ಅಲ್ಲ ಅಲ್ಲ, ಅದು ಐನೂರು ಮೀಟ್ರ್, ಐನೂರು ಮೀಟ್ರ್ ಅರ್ಧ ಕಿಲೋಮೀಟ್ರ್ ಇದೆಯಾ? ನೂರು ಮೀಟ್ರ್. ಸೊ ಇದು ಕುವೆಂಪು ಅವ್ರ ಸಮಾಧಿ. ಸಿ ಸಿ ಕ್ಯಾಮ್ರಾ ಇಟ್ಟಿದ್ದಾರೆ. ಆ್ಯಕ್ಚುಲಿ ನಾನು ಸಣ್ಣಕ್ಕಿರ್ತ ಕಲ್ ಮೇಲೆ ಹತ್ತಿದ್ದೆ, ಅದನ್ನು ಹತ್ತಿದ್ದ ಫೋಟೋ ಇದೆ, ಫೇಸ್ಬುಕ್ಕಲ್ಲಿದೆ, ನೋಡಿ ಸಿಕ್ಕಿದ್ರೆ ಹಾಕಬೇಕು. ಅದ್ರ ಮೇಲೆ ಎಲ್ಲಿ ಗೊತ್ತೇನಾ, ಆ ಕಡೆ ಈ ಕಡೆ ಕಾಲಿಡೋದು, ಕಾಲು ಇಟ್ಕೊಂಡು ಹತ್ತು ಬಿಡೋದು. ಇವಾಗ ಯೋಚನೆ ಮಾಡಿದ್ರೆ ಭಯ ಆಗುತ್ತೆ.
ನಿಮ್ ತರನೇ ತುಂಟ್ರು ಇರ್ತಾರೆ ಅಂತ ಕ್ಯಾಮ್ರಾ ಬೇರೆ ಫಿಕ್ಸ್ ಮಾಡಿದ್ದಾರೆ.
ಅಲ್ಲ, ಅವಾಗ ಬುದ್ಧಿ ಇರಲಿಲ್ಲ ನಮಗೆ. ಇಲ್ಲಿ ಅದೇನಲ್ಲಿ ಬಿ ಎಂ ಶ್ರೀ ಮತ್ತು ಕುವೆಂಪು ಹಾಂ ಕುತ್ಕೊಂಡು ಇದು ಬರೀತಿದ್ದಿದ್ದು.
ಇಲ್ಲಿ ಇಲ್ಲ, ಅವರು ಬಂದು ಕುತ್ಕೊಂಡು ಚರ್ಚೆ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು.
ಹೆಂಗೆ ಹೆಂಗೆ ಇಂಥ ಪ್ಲೇಸಲ್ಲಿ ಹುಟ್ಟಿದ ಮೇಲೆ ಕವಿ ಆಗದಿದ್ರೇನು ತಪ್ಪು.
ಕಹಿ
ಹಾಂ, ಜಾಸ್ತಿ ಆಯ್ತಾ? ಸ್ವಲ್ಪ ಜಾಸ್ತಿ ಆಯ್ತಾ? ಹಾಂ. ಸೊ ಇಲ್ಲಿ ಇಲ್ಲಿ ಬಿ ಎಂ ಶ್ರೀ ಅವರು, Kuvempu, Poornachandra Tejaswi, B M Shri, K B P R, Kuppalli Venkatappa Puttappa. Okay, T S. So ಇದು ಇಲ್ಲಿಂದ ಕಾಣೋ ವ್ಯೂ ಅಲ್ಲ. ಹಾಂ, ಏನು ಸಖತ್ತಾಗಿದೆ ಗುರು. ಸೊ ನಾವು ಇಲ್ಲಿಂದ ಹೋಗಿ ಇನ್ನು ಸೀದಾ ಕವಿ ಮನೆ ಅಲ್ಲ. ಅಲ್ಲಿ ಈಗಲೂ ಕೂಡ ಕುಪ್ಪಳ್ಳಿ ಆ ಮನೆ ಇದೆ ಆ್ಯಂಡ್ ಅದನ್ನ ರಿನೋವೇಟ್ ಮಾಡಿದ್ದಾರೆ. ಅದರ ಕಂಪ್ಲೀಟ್ ಆಗಿರುವಂಥ ಹಿಸ್ಟ್ರಿ ನನಗಿಂತ ಜಾಸ್ತಿ ಈ ನಿರಂಜನಿಗೆ ಗೊತ್ತಿದೆ. ಅವಾಗ ಅವಾಗ ಹೇಳ್ತಾ ಇರ್ತಾನೆ ಅವನು ಅಲ್ಲಿ ಏನೇನು ಆಗ್ತಾ ಇದೆ ಏನು ಅಂತೆಲ್ಲ.
ಮನೆ ಆಕ್ಚುಲಿ ಇದೇ ರೀತಿ ಕುವೆಂಪು ಮನೆ ಇರ್ಲಿಲ್ಲ.
ಹ್ಞೂ ಹ್ಞೂ
ಅದನ್ನ ಆರ್ಡರ್ ಮಾಡಿ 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 ಆ ಮೂಲ ಮನೆ ಇದೇ ತರ ಇತ್ತು.
ಬಟ್ ಮೂಲ ಮನೆ ಇದೇ ಥರ ಇತ್ತಾನೆ, ಬಟ್ ಇದು ಹೊಸದಾಗಿ ಕಟ್ಟಿರೋದು.
ಆದ್ರೆ ಇದ್ರಲ್ಲಿ ಸ್ವಲ್ಪ ಡಿಸೈನ್ ಸ್ವಲ್ಪ ಬೇರೆ ಬೇರೆ ಮಾಡಿದ್ದಾರೆ.
ಹ್ಞೂ
ಆಮೇಲೆ ತುಂಬಾ ಮರಗಳನ್ನ ಬಳಕೆ ಮಾಡಿ ನಾಟ ನಾಟಗಳನ್ನ ಬಳಸ್ಕೊಂಡು ಅಲ್ಲಿ ಇಲ್ಲಿ ತುಂಬಾ ಡಿಸೈನ್ ಡಿಸೈನ್ ಮಾಡಿದ್ದಾರೆ.
ನಾಟ. ಹಾಂ,
ಇಲ್ಲಿಗೆ ಪ್ರತಿ ವರ್ಷ ಒಂದ್ ಐದ್ ಲಕ್ಷ ಜನ ಅಷ್ಟು ಬರ್ತಾರೆ. ಕೇವಲ ಸ್ಟೂಡೆಂಟ್ಸೇ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಸ್ಟೂಡೆಂಟ್ಸ್ ಭೇಟಿ ಕೊಡ್ತಾರೆ. ಒಂಥರ ಅಂದ್ರೆ ಶೇಕ್ಸ್ಪಿಯರ್ ಇದ್ರಲ್ಲ, ಶೇಕ್ಸ್ಪಿಯರ್ ಇರುವಂತ ಹುಟ್ಟಿದ ಸ್ಥಳ ಕೂಡ ಇಷ್ಟು ಜನ ಭೇಟಿ ಕೊಡುವಂತ ಆ ಇದಿಲ್ಲ, ಸ್ಥಳ ಇಲ್ಲ.
ಯಾಕೆಂದ್ರೆ ಬ್ಯಾಂಗ್ಳೂರಿಂದನೇ ಇಲ್ಲಿಗೆ ಬಸ್ ಇದೆ,
ಡೈರೆಕ್ಟ್ ಆಗಿ ಬೆಳಗ್ಗೆ ದಿನ ಒಂದೊಂದು ಒಂದ್ ಬಸ್ ಬರುತ್ತೆ.
ದಿನ ದಿನ ಒಂದು ಬಸ್ ಇದೆ.
ಕೆ ಎಸ್ ಆರ್ ಟಿ ಸಿನೇ ಬಸ್ ಬುಕ್ ಇದು ಕೊಡ್ತಾರೆ. ಕೆಲವೊಂದು ಸಂದರ್ಭದಲ್ಲಿ ವೀಕೆಂಡು ನೀವು ಇವಾಗ ನೋಡ್ತಾ ಇರ್ಬೋದು, ಇವತ್ತು ಆಕ್ಚುಲಿ ವೀಕೆಂಡ್ ಇದೆ, ಆಮೇಲೆ ಮೂರ್ನಾಲ್ಕು ದಿನ ಸೀರಿಯಸ್ ಆಗಿ ರಜಾ ಇದೆ. ಹಬ್ಬದ ದಿನ ಆಗಿರೋದ್ರಿಂದ ಇವತ್ತೇ ನೀ ಒಂದು ಐದು ಸಾವಿರ ಜನ ಅಷ್ಟು ಭೇಟಿ ಕೊಟ್ಟಿರ್ಬೋದು.
ನಿರಂಜನ ಕುಪ್ಪಳ್ಳಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ ಮಾಡ್ತಾ ಇದ್ದ ಯಾವ ರೇಂಜಿಗೆ ಮಾಡ್ತಾ ಇದ್ದ ಅಂದರೆ, ನನಗೆ ನಾನೆಲ್ಲ ಲೋಕಲ್ ಗೈಡ್ನ ಹೈರ್ ಮಾಡಿದ್ದೀನಿ ಅಂತ ಅನಿಸ್ತು. ಆ ರೇಂಜಿಗೆ ಮಾತಾಡ್ತಿದ್ದ. ಗೊತ್ತಿಲ್ಲದಿರೋ ವಿಷಯ ಕೇಳ್ತಿದ್ದ, ಕೇಳಿ ತಿಳ್ಕೊತಿದ್ದ. ತುಂಬ ವಿಷಯಗಳು ಅವನಿಗೆ ಗೊತ್ತಿತ್ತು. ಅವನು ಅದನ್ನೇ, ಯಾಕೆಂದರೆ ಅವನಲ್ಲಿನ ಲೋಕಲ್ ರಿಪೋರ್ಟರ್ ಅವನು, ಅವನಿಗೆ ಅದೆಲ್ಲ ಗೊತ್ತು, ಅಲ್ಲಿ ಏನೇನು ನಡೀತಿದೆ ಏನೇನು ಆಗ್ತಿದೆ ಅಂತ ಎಲ್ಲ ಗೊತ್ತು. ಹಾಗಾಗಿ ನಿಮಗೆ ಪ್ರತಿಯೊಂದು ವಿಷಯಗಳನ್ನ ಕೂಡ ಅವನು ಹೇಳ್ತೀಯಾನಲ್ಲ, ಇದೆಲ್ಲ ಗೊತ್ತಿರುವಂಥ ವಿಷಯನೇ ಅವನಿಗೆ.
ಇಲ್ಲಿ ಬಹಳಷ್ಟು ರಿಸ್ಟ್ರಿಕ್ಷನ್ ನ ಮೇಲಿಂದ ಮೇಲೆ, ಅಂದ್ರೆ ಇದನ್ನ ಉಳಿಸ್ಬೇಕು ಅಂತ ಹೇಳಿ ಸುತ್ತಮುತ್ತ ಎರಡು ಸಾವಿರ ಹೆಕ್ಟೇರ್ ಪ್ರದೇಶವನ್ನ ಕುವೆಂಪು ಜೈವಿಕ ಅರಣ್ಯ ಅಂತ ಹೇಳಿ ಅರಣ್ಯ ಇಲಾಖೆ ಆ ಕುವೆಂಪು ಪ್ರತಿಷ್ಠಾನಕ್ಕೆ ಜೈವಿಕ ಅರಣ್ಯಕ್ಕೆ ಮೀಸಲಾ ಮೀಸಲಿಟ್ಟಿದೆ. ಕುಪ್ಪ ಕುವೆಂಪು ಇಲ್ಲಿ ಇಲ್ಲಿ ಹೆಚ್ಚು ಕಾಲ ಕಳೆಯೋದಕ್ಕಿಂತ ಜಾಸ್ತಿಯಾಗಿ ಮೈಸೂರಲ್ಲೇ ಕಾಲ ಕಳೆದ್ರು. ಆದ್ರೆ ಕುವೆಂಪು ಮಾತ್ರ ಮಲೆನಾಡನ್ನ ಬಿಟ್ಟು ಅವರು ಬೇರೆ ಪ್ರಪಂಚವನ್ನ ಆ ಎಲ್ಲ ತಿಳ್ಕೊಂಡ್ರು. ಆದ್ರೆ ಇಲ್ಲಿನ ಸಂಸ್ಕೃತಿಯನ್ನ ಹೆಚ್ಚು ವಿಸ್ತಾರವಾಗಿ ಜನಗಳ ಜನರಿಗೆ ತಲುಪಿಸಿದ್ರು ಅಂತ ಹೇಳ್ಬೋದು. ಒಂದೊಂದನ್ನೇ ಹೆಕ್ಕಿ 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 ಈ ಮನೆನ ತುಂಬಾ ಸುಂದರವಾಗಿ ಮಾಡಿದ್ದಾರೆ. ಎರಡ್ ಸಾವಿರ ಎರಡ್ ಸಾವಿರ ಇಸ್ವಿಲಿ ಈ ಮನೆ ಹೆಚ್ಚ ಹೆಚ್ಚಾಗಿ ರಿನೋವೇಟ್ ಮಾಡುವಂತ ಪ್ರಯತ್ನಗಳು ನಡೆಯುತ್ತೆ. ಇಲ್ಲಿ ಬಳಕೆ ಆದಂತಹ ನಾಟ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಎಲ್ಲವನ್ನ ಕೂಡ ಹೊಸದಾಗಿ ರಿನೋವೇಟ್ ಮಾಡಿದ್ದಾರೆ ಇಲ್ಲಿ. ಮತ್ತೆ ಇದ್ರ ಜೊತೆಗೆ ಮಲೆನಾಡಲ್ಲಿ ಸಿಗ್ತಾ ಇದ್ದ ಸಿಗ್ತಾ ಸಿಗ್ತಾ ಇದ್ದಂತ ಐಟಮ್ಗಳನ್ನ ಸಂಗ್ರಹಿಸಿ ಮನೆ ಒಳಗಿಟ್ಟು ಅದನ್ನ ಕೂಡ ಆ, ಚೆನ್ನಾಗಿ ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ಮಲೆನಾಡು ಹಾ ಪಾತ್ರೆ ಆಗಿರ್ಬೋದು, ಎಲ್ಲದು ಎಲ್ಲದು ಇಲ್ಲಿಂದ ಮಾತ್ರ ಇಲ್ಲ, ಇಲ್ಲಿಂದ ಮಾತ್ರ ಇಲ್ಲ, ಕುವೆಂಪು ಮನೆ ಮಾತ್ರ ಇಲ್ಲ, ಅದ್ರ ಜೊತೆಗೆ ಬೇರೆ ಬೇರೆ ಕಡೆಯಿಂದ ಕಲೆಕ್ಟ್ ಮಾಡ್ಕೊಂಡಿರೋದು ಕೂಡ ಇಲ್ಲಿದೆ.
ಆ ಒಳಗಡೆ ಆ ಪಾತ್ರೆ ಆಗಿರ್ಬೋದು, ಆ ಹಳೆ ಇದನ್ನೆಲ್ಲ ಇಟ್ಟಿದ್ದಾರೆ. ನಾನು ಇಲ್ಲಿ ಆಕ್ಚುಲಿ ಹತ್ತು ವರ್ಷ ಇದೇ ಊರಲ್ಲಿ ಇದ್ದಿದ್ದು. ಸೊ ಹಾಗಾಗಿ ನನಗೆ ಕುಪ್ಪಳ್ಳಿ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಗೊತ್ತು. ನಾನು ಸುಮಾರು ಸಲ ಹೇಳಿದ್ದೀನಿ ನಾನು. ಆ್ಯಂಡ್ ಈ ಸಲದ ರೈಡ್ ಬಗ್ಗೆ ಹೇಳಬೇಕಾದ್ರೆ ತುಂಬ ಚೆನ್ನಾಗಿತ್ತು. ಎಲ್ಲೂ ಅಂತ ಬ್ಲಾಕ್ಸ್ ಅಂತ ಏನೂ ಇರಲಿಲ್ಲ, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಬಂದಿದ್ದ ರೂಟ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಮಕೂರು, ತುಮಕೂರಿಂದ ಹಾಂ ಬ್ಯಾಂಗ್ಳೂರಿಂದ ತುಮಕೂರು, ಅದಾದಮೇಲೆ ತಿಪಟೂರು, ಅದಾದಮೇಲೆ ಕಡೂರು, ಶಿವಮೊಗ್ಗ, ಅರಸುಳ್ಳಿ, ಇವಾಗ ಕುಪ್ಪಳ್ಳಿ. ಈ ಮನೆ ಬಗ್ಗೆ ನಂಗೆ ಏನ್ ಏನ್ ಅನ್ಸುತ್ತೆ ಅಂದ್ರೆ, ಫಸ್ಟ್ ಟೈಮ್ ನಾನು ಬಂದು ನೋಡಿದಾಗ ತುಂಬ ಚೆನ್ನಾಗಿತ್ತು. ಅಂದ್ರೆ ಈ ತರನು ಮನೆ ಕಟ್ತಾರೆ. ನಾನು ಮಧ್ಯೆ ಎಲ್ಲ ಗ್ಯಾಪ್ ಬಂದು ಮಳೆ ನೀರೆಲ್ಲ ಬೀಳೋದಾಗಿರ್ಬೋದು, ತುಳಸಿಗಟ್ಟೆ ಮಧ್ಯೆ ಇರೋದು, ಉಪ್ಪರಿಗೆ ಮನೆ ಅಂತಾರಲ್ಲ, ಉಪ್ಪರಿಗೆ ಮನೆ ಅಂತಾರೆ, ತೊಟ್ಟಿ ಮನೆ ಅಂತಾರೆ.
ಹೇಮಾಂಗಣದಲ್ಲಿ ಮಂತ್ರಮಂಗಲ್ಯ ಮದುವೆಗಳಾಗುತ್ತೆ. ಕುವೆಂಪು ಮಂತ್ರ ಅಲ್ಲಿ ಹೇಮಾಂಗಣದಲ್ಲಿ
ಇಲ್ಲಿ ಇಲ್ಲ ಆಗದಾ? ಅಲ್ಲಿ ಇದ್ರ ಒಳಗಡೆ ಶೂಟ್ ಮಾಡ್ಬೋದಾ?
ಇಲ್ಲ.
ಇಲ್ಲ ಅಲ್ಲ?
ಹೌದು,
ಹಾ, ಹ್ಮ್
ಮಂತ್ರಮಂಗ ಹೇಮಾಂಗಣದಲ್ಲಿ ಮಂತ್ರಮಂಗಲ್ಯ ಮದುವೆಗಳಾಗ್ತಾ ಇರುತ್ತೆ. ಪ್ರತಿ ತಿಂಗಳಲ್ಲೊಂದು ಎರಡರಿಂದ ಮೂರು ಮದುವೆ ಸರಾಸರಿ ಆಗುತ್ತೆ. ಬಹುತೇಕ ಬೆಂಗಳೂರವ್ರು ಬರ್ತಾರೆ. ಆಮೇಲೆ ಆ ಅಂತರ್ಜಾತಿ ವಿವಾಹಗಳು ಇದನ್ನೆಲ್ಲ ಕೂಡ ಇಲ್ಲಿ ಮಾಡ್ತಾ ಆಗುತ್ತೆ. ಒಂದು ನಿಟ್ಟಿನಲ್ಲಿ ನೋಡಿದ್ರೆ ಈ ದುಬಾರಿ ಮದುವೆ ಅಂತ ಹೇಳ್ತಾರಲ್ಲ, ಏ ನಾನ್ ಮದುವೆ ಮಾಡಿ ಸಾಲ ಮಾಡ್ಕೊಂಡೆ, ಮನೆ ಕಟ್ಟಿ ಸಾಲ ಮಾಡ್ಕೊಂಡೆ ಅಂತ, ಆ ತರದೊಂದು ದುಬಾರಿ ಮದುವೆ ವೆಚ್ಚವನ್ನ ಕುವೆಂಪು ಮಂತ್ರಮಂಗಲ್ಯ ಆಶಯ ಏನಿದೆ ಅದು ಕಡಿಮೆ ಮಾಡಿದೆ. ಆ ಮಧ್ಯದಲ್ಲಿ ಏನ್ ಕುವೆಂಪುದು ಸ್ಟ್ಯಾಚ್ಯೂ ಇದೆಯಲ್ಲ, ಮ್ಯೂರಲ್, ಅದು ತ್ರೀ ಡಿ ಮ್ಯೂರಲ್. ಅದನ್ನ ಕುಂದಾಪುರದ ಕಿಶನ್ ಶೆಟ್ಟಿಗಾರ್ ಅಂತ ಹೇಳಿ ಒಬ್ಬ ಕಲಾವಿದ ಮಾಡಿರೋದು.
ಇದನ್ನ ಬಿಡಿಸಿದ್ಯಾ?
ಇಲ್ಲಿ ಮತ್ತೆ ಇದ್ರ ಮೇಲ್ಗಡೆ ಎಲ್ಲ ನೋಡ್ಬೋದು. ಕುವೆಂಪು ಕೊನೆಗೆ ನಿಮ್ಮ ಫೈನಲ್ ಆಸೆ ಏನು, ಜನಗಳಿಗೆ ಏನ್ ನೀವು ತಲುಪಿಸ್ಬೇಕು ಅಂತ ಏನು ಹೇಳ್ತೀರಾ ಅಂತ ಕೇಳಿದಾಗ ಅವರು ಹೇಳ್ತಿದ್ದಿದ್ದು ಐದು ಮಂತ್ರ, ಪಂಚಮಂತ್ರ. ಇವುಗಳನ್ನ ಕುವೆಂಪು ಬೋಧೆ ಮಾಡ್ತಾ ಬೋಧನೆ ಮಾಡ್ತಾ ಇದ್ರು. ಅಲ್ಲಿ ನೋಡ್ಬೋದು, ಮನುಜ ಮತ ಆಗಿರ್ಬೋದು, ವಿಶ್ವಪಥ ಆಗಿರ್ಬೋದು, ಸರ್ವೋದಯ ಆಗಿರ್ಬೋದು, ಸಮ ಸಮನ್ವಯ ಆಗಿರ್ಬೋದು, ಪೂರ್ಣ ದೃಷ್ಟಿ ಆಗಿರ್ಬೋದು, ಇದೆಲ್ಲದೂ ಕೂಡ ಕುವೆಂಪು ಅವರು ಇಲ್ಲಿ ಜಾತಿ ಮತ ಇವನ್ನೆಲ್ಲವನ್ನ ಮೀರಿ ನಾವೆಲ್ಲರೂ ಕೂಡ ವಿಶ್ವಮಾನವರಾಗ್ಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಇದನ್ನ ವಿಶ್ವಮಾನವ ಫಲಕ ಅಂತ ಹೇಳಿ ಮಾಡಿದ್ದಾರೆ.
ಇದು ಎರಡು ತಿಂಗಳ ಹಿಂದೆ ಉದ್ಘಾಟನೆ ಆಯಿತು. ಇದು ಸುಮಾರು ಒಂದು ಹದಿನೇಳು ಲಕ್ಷ ವೆಚ್ಚದಲ್ಲಿ ಇದಿಷ್ಟು ಅನ್ನ ಮಾಡಿದ್ದಾರೆ.
ಇದಿಷ್ಟನ್ನ?
ಇಲ್ಲಿ ಒಂದು ಸ್ಟೇಜ್ ಮಾತ್ರ ಇತ್ತು, ಒಂದು ಸ್ಟೇಜ್ ತರ ಇತ್ತು.
ಓಕೆ ಓಕೆ. ಮೊದಲಿತ್ತಲ್ಲ ಒಂದು ಸ್ಟೇಜ್ ಇತ್ತು ಇಲ್ಲ,
ಆಗಾಗ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ಮಾಡ್ತಾ ಇದ್ರು ಅಷ್ಟೇ. ಬಟ್ ಇದ ಇದಾಗಿರೋದ್ರಿಂದ ಕುವೆಂಪು ಆಶಯ ಏನಿದೆ ಅದು ಇಂಗ್ಲಿಷಲ್ಲೂ ಇದೆ, ಕನ್ನಡದಲ್ಲೂ ಇದೆ.
ಕನ್ನಡದಲ್ಲೂ ಇದೆ.
ಯಾಕೆ ಇಂಗ್ಲಿಷಲ್ಲಿ ಇದೆ ಅಂತ ಕೇಳಿದ್ರೆ ಇಲ್ಲಿ ವಿದೇಶಿಗರು ಬರ್ತಾ ಇದ್ದಾರೆ, ಹಾಗಾಗಿ
ಆಮೇಲೆ ಇನ್ನೊಂದು ವಿಷಯ, ಕುವೆಂಪು ಅವ್ರು ಫಸ್ಟಿಗೆ ಬರ್ದಿದ್ದೆ ಬರೀ ಬರೆಯಕ್ಕೆ ಸ್ಟಾರ್ಟ್ ಮಾಡಿದ್ದೆ ಇಂಗ್ಲೀಷಲ್ಲಿ, ಅದಾದ್ಮೇಲೆ ಅವ್ರು ಕನ್ನಡಕ್ಕೆ ಬಂದಿರೋದು.
ಹಾ ಇಂಗ್ಲಿಷಲ್ಲಿ. ಹೌದು ಹೌದು ಹೌದು. ಹಾಗಾಗಿ ಕುವೆಂಪು ಕನ್ನಡಿಗರಿಗೆ ಮಾತ್ರ ಸೀಮಿತ ಆಗಿಲ್ಲ, ವಿದೇಶಿಗರಿಗೂ ಸೀಮಿ ವಿದೇಶಿಗರಿಗೂ ಸೀಮಿತ ಆಗಿದ್ದಾರೆ.
ವಿಶ್ವಮಾನವ ವಿಶ್ವಮಾನವ ಅಲ್ಲಿ
ಆ ಇಲ್ಲಿ ನೋಡ್ಬೋದು, ಓ ನನ್ನ ಚೇತನ ಆಗುನಿ ಅನಿಕೇತನ, ರೂಪ ರೂಪಗಳನ್ನು ದಾಟಿ ನಾಮಕೋಟಿಗಳನ್ನು ಮೀಟಿ ಎದೆಯ ಬಿರಿಯೇ ಭಾವದೀಪಿ ಅಂತ ಹೇಳಿ. ಇದು ವಿಶ್ವಮಾನವ ಗೀತೆ.
ಇಲ್ಲಿ ಕುಪ್ಪಳಿಗೆ ಬರೋರ್ ಗಮನಕ್ಕೆ, ಇಲ್ಲಿ ನೆಟ್ವರ್ಕ್ ಇಲ್ಲ ಅಲ್ಲ? ನೆಟ್ವರ್ಕ್ ಇದೆಯಾ? ಹಾ, ನೆಟ್ವರ್ಕ್ ಇಲ್ಲ.
ನೆಟ್ವರ್ಕ್ ಇಲ್ಲ, ಅವರು ಫೋನಲ್ಲಿ ಮಾತಾಡ್ತಾ ಇದ್ದಾರೆ, ಅವ್ರು ಏನ್ ಹೇಳ್ತಾ ಇದ್ದಾರೆ ಅನ್ನೋದು ನನಗೆ ಕೇಳಿಸ್ತಿಲ್ಲ, ನಾನೇನ್ ಹೇಳ್ತಿದ್ದೀನೋ ಅವ್ರಿಗೆ ಕೇಳಿಸ್ತಾ ಇಲ್ಲ. ಹೇಳ್ಬೇಕಾದ್ರೆ ಒಂದ್ ಮರ್ತೋಗಿದ್ದೆ, ನನ್ಗೂ ಆಕ್ಚುಲಿ ಗೊತ್ತಿರ್ಲಿಲ್ಲ. ನಾನಲ್ಲಿ ಹಾರೋಗಳಿಗೆ ವಿಶ್ವನಾಥ್ ಅಂತ ಇದ್ದಾರೆ, ಅವ್ರ ಕೌಂಟ್ರಲ್ಲಿ ಯಾವಾಗ್ಲೂ ಇರ್ತಾರೆ. ಅವ್ರ ಹತ್ರ ನಾನು ಏನಣ್ಣ ಮಾಹಿತಿ ಇದೆಯಾ ಅಂತ ಕೇಳಿದಾಗ ಅವ್ರು ಹೇಳ್ತಾ ಇದ್ರು, ಉಡುಪಿಯ ಮಂಜುನಾಥ್ ಮಲ್ಯ ಅಂತ ಅಥವಾ ವಿಶ್ವನಾಥ್ ಮಲ್ಯ ಅಂತ ಅವರು ಈ ಮನೆನ ಸ್ವಲ್ಪ ರಿನೋವೇಟ್ ಮಾಡೋದಕ್ಕೆ ಐಡಿಯಾಗಳನ್ನ ಕೊಟ್ರು ಅಂತ ಹೇಳಿ. ಆಮೇಲೆ ಇದ್ರ ಜೊತೆಗೆ ನಾವೇನೀಗ ಮನೆ ನೋಡ್ತಾ ಇದೀವಿ, ಮನೆ ಸುಮಾರು ಏಳರಿಂದ ಎಂಟು ಅಡಿಯಷ್ಟು ಎಕ್ಸ್ಟ್ರಾ ಹೈಟ್ ಅನ್ನ ಅವ್ ಅವ್ರ ಕಾಲಘಟ್ಟದಲ್ಲಿ ಅದನ್ನ ಮಾಡ್ತಾರೆ. ಆಮೇಲೆ ಇನ್ನೊಂದು ವಿಚಾರ, ಮಲೆನಾಡಲ್ಲಿ ಕೂಡು ಕುಟುಂಬಗಳು ಆಗಿರೋದ್ರಿಂದ ಮನೆಯಲ್ಲಿ ಪಾಲ್ಗಳಾಗಿತ್ತು, ಅವರ ಅಣ್ಣ ತಮ್ಮಂದ್ರು ಈ ತರದ ಪಾಲ್ಗಳಾಗಿತ್ತು. ಯಾವಾಗ ಕುವೆಂಪು ಪ್ರತಿಷ್ಠಾನ ಅಂತ ಹೇಳಿ ರಚನೆ ಆಗುತ್ತೋ ಆ ಪಾಲಾಗಿರೋದನ್ನ ಎಲ್ಲದನ್ನೂ ಒಂದೇ ಸಂಸ್ಥೆಗೆ ಅಂತ ತಗೊಂಡು ಆ ಸಂಸ್ಥೆಯಿಂದ ಇದನ್ನ ಹೊಸದಾಗಿ ರಿನೋ ರಿನೋವೇಟ್ ಮಾಡಿದ್ದಾರೆ. ಹಾಗಾಗಿ ಮಲೆನಾಡಲ್ಲಿ ಈ ಕೂಡು ಕುಟುಂಬ ಆ ಏನು ಒಡೆದು ಹೋಗಿತ್ತೋ ಅದನ್ನೆಲ್ಲ ಕೂಡ ಒಟ್ಟು ಮಾಡಿದ್ದಾರೆ. ಆ ಈ ತರದೊಂದು ಪ್ರಯತ್ನ ವಿಶ್ ವಿಶಿಷ್ಟವಾಗಿ ಕರ್ನಾಟಕದಲ್ಲಿ ಎಲ್ಲೂ ಆಗ್ಲಿಲ್ಲ ಅಂತ ಹೇಳಿ ನನ್ನ ಅನಿಸಿಕೆ.
ಅದು ಪ್ರತಿಷ್ಠಾನ ಇದೆಯಲ್ಲ, ಅದು ಅಂದ್ರೆ ಪ್ರೈವೇಟ್ ಆಗಿರೋದು ಗೌರ್ಮೆಂಟ್ ಕಡೆಯಿಂದನಾ, ಸರ್ಕಾರದ ಕಡೆಯಿಂದನಾ?
ಆಕ್ಚುಲಿ ಗೌರ್ಮೆಂಟ್ ಬಾಡಿ ಅಲ್ಲ ಅದು, ಆದ್ರೂ ಕೂಡ ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ಹಲವಾರು ಫಂಡ್ ಅನ್ನ ಕೊಟ್ಟಿದ್ದಾರೆ. ಕಳೆದ ವರ್ಷ ಬಜೆಟ್ ಅಲ್ಲಿ ಕೂಡ ಒಂದ್ ಕೋಟಿ ಬಜೆಟ್ ಅನ್ನ ಕೊಟ್ಟಿದ್ರು. ಆ ಇದಕ್ಕೆ ತುಂಬಾ ಈ ಪ್ರತಿಷ್ಠಾನ ಆಗ್ಬೇಕು ಅನ್ನೋದ್ರಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಬಂಗಾರಪ್ಪ ಅವರು. ಅವರು ಸಿ ಎಂ ಆದಾಗ ಇದನ್ನ ಪ್ರತಿಷ್ಠಾನ ಮಾಡ್ಬೇಕು ಅಂತ ಹೇಳಿ ಅವ್ರು ಪ್ರಯತ್ನ ಪಟ್ಟಿದ್ರು.
ನಿಮಗೆ ತೇಜಸ್ವಿ ಅವ್ರ ಬಗ್ಗೆ ಏನ್ ಅನ್ಸುತ್ತೆ? ಅವರ ಫೇವ್ರೇಟ್ ಆಗಿರುವಂತ ಕಾದಂಬರಿನೋ ಇಲ್ಲ ಒಂದು ಕಥೆನೋ ಆ ಥರ ಬುಕ್ ಯಾವುದು ನಿಮ್ದು?
ಕರ್ವಾಲ.
ಕರ್ವಾಲು. ನಂಗೆ ನಂಗೆ ತುಂಬಾ ಇನ್ಸ್ಪೈರ್ ಮಾಡಿದಂತಹ, ಅದು ತುಂಬಾ ತುಂಬಾ ಖುಷಿಯಾಗಿದಂತಹ ಅವ್ರ ಬುಕ್ ಅಂದ್ರೆ ಫ್ಲೈಯಿಂಗ್ ಸಾಸರ್ಸ್, ಹಾರುವ ತಟ್ಟೆಗಳು ಅಂತ. ಅಂದ್ರೆ ಏಲಿಯನ್ ಸ್ಟೋರಿ ಎಲ್ಲ ಅವಾಗ ನಾನು ಏಯ್ತು ನೈನ್ತಲ್ಲಿದ್ದಾಗ ನಾನು ಏಲಿಯನ್ ಸ್ಟೋರಿ ಎಲ್ಲ ಓದ್ತಿದ್ದೆ. ಅದು ಓದೋಕ್ಕೆ ನಾನು ಇವ್ರದ್ದೇ ಸ್ಟಾರ್ಟ್ ಮಾಡಿದ್ದು. ಅಲ್ಲಿ ಹಾರುವ ತಟ್ಟೆಗಳು ಭಾಗ ಒಂದು ಎರಡು ಮೂರು ಅಂತೆಲ್ಲ ಈ ಥರ ಒಂದು ಸೀರೀಸೇ ಇದೆ.
ಅಮೆರಿಕಾದಲ್ಲಿ ಏಲಿಯನ್ಸ್ ಬಂದು ಅವ್ರು ಹಂಗಿದ್ದಾರೆ ಹಿಂಗಿದ್ದಾರೆ, ತುಂಬ ಕ್ಯೂರಿಯಾಸಿಟಿ ಅಲ್ಲ. ಸೊ ಇವಾಗಿನ ಥರ ಏನಾದ್ರು ಡೌಟ್ ಬಂದರೆ ನೋಡೋಕ್ಕೆ ಫೋನಲ್ಲಿ ಆ ಥರ ಏನೂ ಇಲ್ಲ, ಇಂಟರ್ನೆಟ್ ಎಲ್ಲ ಇಲ್ಲ. ಆ ಟೈಮಲ್ಲಿ ಆ ಬುಕ್ಗಳನ್ನೆಲ್ಲ ಓದಿ ತುಂಬ ಇಮ್ಯಾಜಿನ್ ಮಾಡಿಕೊಂಡು ಆ ಒಂದು ಫೀಲ್ ಬರ್ತಾ ಇತ್ತು.
ಎಲ್ಲದೂ ಎಲ್ಲ ಕಥೆಗಳು ಕೂಡ ನಾವು ಅದನ್ನ ಅದ್ರ ಒಳಗೆ ಇದ್ದೀವಿ ಅಂತ ಹೇಳಿ ನಾವೇ ಅದ್ರಲ್ಲೆಲ್ಲೋ ಯಾವುದೋ ಒಂದು ಪಾತ್ರದ ಪಾತ್ರ ಆಗಿರ್ಬೋದು ಅಂತ ಅನ್ಸುತ್ತೆ. ತೇಜಸ್ವಿ ಅವ್ರನ್ನೇ ತುಂಬಾ ಬುಕ್ಗಳನ್ನ ಓದಿದ್ದೀನಿ. ಆಮೇಲೆ ಅವರು ಅವ್ರ ಸಾಹಿತ್ಯನ ಹಿಡ್ಕೊಂಡು ಬೇರೆ ಬೇರೆ ಸಾಹಿತ್ಯಗಳನ್ನ ಓದಿದ್ದೀನಿ. ಕುವೆಂಪುನ್ ಕೂಡ ನಾನು ಆಮೇಲೆ ಓದ್ಕೊಂಡಿದ್ದು.
ಅಣ್ಣನ ನೆನಪು ಅಂತ ಒಂದು ಬರ್ದಿಯಾರಲ್ಲ ಕುವೆಂಪು ಅವ್ರ ಬಗ್ಗೆ ತೇಜಸ್ವಿ ಅವರೇ ಬರ್ದಿರೋದು, ಅದು ತುಂಬ ಚೆನ್ನಾಗಿದೆ.
ಅಣ್ಣನ
ಕುವೆಂಪು ಅವ್ರನ್ನ ಜಾಸ್ತಿ ಅರ್ಥ ಮಾಡ್ಕೊಳ್ಳೋಕ್ಕೆ ನಮಗೆ ಆ ಬುಕ್ ಹೆಲ್ಪ್ ಆಗುತ್ತೆ.
ಹೌದು,
ನನ್ನ ಹತ್ರ ಒಂದಿದೆ, ನಾನು ರೀಸೆಂಟಾಗಿ ಅದು ಓದಿ ಮುಗಿಸಿದ್ದು, ತರಿಸಿ ಒಂದು ವರ್ಷ ಆಗಿತ್ತು, ಬಟ್ ಓದಿ ಮುಗಿಸಿದೆ. ನಮ್ಗೆ ಅದ್ರಲ್ಲಿ ತುಂಬ ಅರ್ಥ ಆಗುತ್ತೆ. ಅವರು ಅಣ್ಣ ಅಂದರೆ ಅವರು ಕುವೆಂಪು ಅವ್ರನ್ನ ಕರಿತಾ ಇದ್ದಿದ್ದು. ಸೊ ಫೈನಲಿ ಕುಪ್ಪಳ್ಳಿ ಭೇಟಿ ನೀಡಿ ಆಯಿತು. ಆ್ಯಂಡ್ ಹೇಗಿದೆ ಅಂತ ನಿಮಗೆ ಒಂದು ಡೀಟೇಲ್ ಆಗಿ ಡೀಟೇಲ್ ಆಗಿ ಫುಲ್ ಡೀಟೇಲ್ ಆಗಿ ನಿರಂಜನ ಹೇಳಾಯಿತು. ನಿಮಗೆ ಇದ್ರ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದರೂ ಕುಪ್ಪಳ್ಳಿಗೆ ಬಂದಿದ್ರೆ ಖಂಡಿತ ಕಮೆಂಟಲ್ಲಿ ನಮಗೆ ತಿಳಿಸಿಲ್ಲ. ಆ್ಯಂಡ್ ನಿಮಗೆ ಬಂದಿಲ್ಲ ಅಂದರೆ ಬನ್ನಿ, ಖಂಡಿತ ಬನ್ನಿ.
ಹುಬ್ಬಳ್ಳಿ ಜೊತೆಗೆ ಬೇರೆ ಬೇರೆ ಜಾಗಗಳು ನೋಡ್ಬೋದು
ಬೇರೆ ಬೇರೆ ಸುಮಾರು ಜಾಗಗಳಿದ್ದಾವೆ. ಮಲೆನಾಡಿಗೆ ಬಂದರೆ ಸುಮಾರು ಜಾಗಗಳನ್ನ ನೀವು ನೋಡ್ಬೋದು. ಅಷ್ಟೇ ಅಲ್ಲ, ಇದಿಷ್ಟು ನನಗೆ ಕುಪ್ಪಳ್ಳಿ ಬಗ್ಗೆ ಅನಿಸಿದ್ದು.
ಅಷ್ಟೇ.
ಎಷ್ಟು ನೋಡಿದ್ರು ಕೂಡ ಸಾಕಾಗಲ್ಲ, ನಾನಲ್ಲಿ ನೋಡ್ತಾನೆ ಇದ್ದಂಥ ಜಾಗ ಅದು. ಆದರೂ ಈ ತಿಂಗಳು ನಾನು ಅಲ್ಲಿಗೆ ಹೋದೆ, ನಂಗೆ ಅದನ್ನ ನೋಡಲೇಬೇಕು ಅಂತ ಅನಿಸಿದ್ದಕ್ಕೆ. ಆ್ಯಂಡ್ ಇಷ್ಟೆಲ್ಲ ಗ್ಯಾಪ್ ಕೊಟ್ಟೋನೇ ಅಲ್ಲ ನಾನು ಅಲ್ಲೆಲ್ಲ ಹೋಗೋದಕ್ಕೆ, ಇಷ್ಟೆಲ್ಲ ಗ್ಯಾಪ್ ಕೊಟ್ಟೋನೇ ಅಲ್ಲ, ಮೂರು ವರ್ಷ ಗ್ಯಾಪ್ ಕೊಟ್ಟೋನೇ ಅಲ್ಲ. ಆದರೆ ಈ ಸಲ ಅಂತೂ ಹೋಗಲೇಬೇಕು ಅನಿಸ್ತು, ಹೋದೆ, ನೋಡಿದೆ, ಮೈಂಡ್ ತುಂಬ ರಿಫ್ರೆಶ್ ಆಯಿತು. ಇನ್ನು ಬ್ಯಾಂಗ್ಳೂರು ಒಂದು ಎಷ್ಟು ತಿಂಗಳು ಬೇಕಾದ್ರೂ ಕೆಲಸ ಮಾಡ್ಬೋದು. ಆ್ಯಂಡ್ ಅಗೈನ್ ನಮ್ಗೆ ಸಾಕು ಅನಿಸಿದಾಗ ನಾವು ಮತ್ತೆ ಅದೇ ಕಡೆ ಹೋಗ್ತೀವಿ, ಮತ್ತೆ ಇದೇ ರೀತಿ ರಿಪೀಟ್ ಆಗ್ತಾ ಇರುತ್ತೆ.